ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು hanamant kullur ಅಂತ. ನಾವು ಇವತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ನೀವೇನಾದ್ರೂ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ಒಂದು ಶೇರ್ ಅನ್ನ ಚೂಸ್ ಮಾಡಬೇಕು, ಅದು ಫಂಡಮೆಂಟಲಿ ನೀವು ಚೆನ್ನಾಗಿರ್ಬೇಕು ಅಂಡ್ ಟೆಕ್ನಿಕಲ್ ಅನಾಲಿಸಿಸ್ ಕೂಡ ಸರಿಯಾಗಿರೋ ಲೆವೆಲ್ ಇರಬೇಕು ಅಂತ ಅಂದ್ರೆ ಆ ಒಂದು ಸ್ಟಾಕ್ ಅನ್ನ ನಿಮ್ಗೆಲ್ರಿಗೂ ಕೂಡ ಹೇಳಕ್ ಹೋಗ್ತಿದೀವಿ. ವಿಡಿಯೋನ ನೀಟಾಗಿ ನೀವು ನೋಡಬಹುದು ಸಂಪೂರ್ಣವಾಗಿ. ಹಾಗಿದ್ರೆ ಅದು ಯಾವುದು ಅಂತಂದ್ರೆ ನೋಡೋಣ ನೋಡಿ. ನಾವು ಯಾವುದಾದ್ರೂ ಒಂದು ಕಂಪನಿಯನ್ನ ಲಾಂಗ್ ಟರ್ಮ್ ಹೂಡಿಕೆಗೆ ಚೂಸ್ ಮಾಡಬೇಕು ಅಂದ್ರೆ ಮೊದಲಿಗೆ ಪಾಸ್ಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಬೇಕು, ಅದರ ಜೊತೆಗೆ ಫಂಡಮೆಂಟಲ್ ಅನಾಲಿಸಿಸ್ ಅನ್ನ ನೋಡಬೇಕು ಅಂಡ್ ಟೆಕ್ನಿಕಲ್ ಅನಾಲಿಸಿಸ್ ಅನ್ನ, ಮೂರು ಆಸ್ಪೆಕ್ಟ್ ಅನ್ನ ನೋಡಿ ಡಿಸಿಷನ್ಸ್ ಅನ್ನ ತಗೊಳ್ಳೋಣ. ಹಾಗಿದ್ರೆ ಆ ಕಂಪನಿಯ ಹೆಸರು ಯಾವುದು ಅಂತಂದ್ರೆ ನೀವಿಲ್ಲಿ ಸ್ಕ್ರೀನ್ ಅಲ್ಲಿ ನೋಡಬಹುದು ಸ್ನೇಹಿತರೆ, ಕಂಪನಿಯ ಹೆಸರು ಮಹಾರಾಷ್ಟ್ರ ಸೀಮ್ಲೆಸ್ ಲಿಮಿಟೆಡ್ ಅಂತ. ನೀವಿಲ್ಲಿ ನೋಡಬಹುದು ಮಹಾರಾಷ್ಟ್ರ ಸೀಮ್ಲೆಸ್ ಲಿಮಿಟೆಡ್ ಅಂತ ಕಂಪನಿಯ ಹೆಸರು ಸ್ನೇಹಿತರೆ. ಇದು ಕಳೆದ 5 ವರ್ಷದಲ್ಲಿ ಹತ್ತತ್ರ 300% ರಿಟರ್ನ್ ಅನ್ನ ಕೊಟ್ಟಿದೆ. ಅದಷ್ಟೇ ಅಲ್ಲ, ನಾನು ಇದನ್ನ ಜೂಮ್ ಔಟ್ ಮಾಡಿದಾಗ್ಲೂ ಕೂಡ ನೀವಿಲ್ಲಿ ನೋಡಿ, ಕಂಪನಿ ಏನಾಗಿದೆ ಅಂದ್ರೆ ಹತ್ತತ್ರ 180ರಿಂದ 1050ರ ತನಕ ಹೋಗಿ ಈಗ 600 ತನಕ ಬಂದಿದೆ. ಅಂದ್ರೆ ಕಂಪನಿ ಆಲ್ ಟೈಮ್ ಹೈ ಇಂದ 50% ಬಿದ್ದಿದೆ. ಈ ಒಂದು ಕಂಪನಿಯ ಫಂಡಮೆಂಟಲ್ಸ್ are really good. ಹಾಗಿದ್ರೆ ಫಂಡಮೆಂಟಲ್ ಅನಾಲಿಸಿಸ್ ಹೋಗಿ ನೋಡೋಣ. ನಾವಿಲ್ಲಿ ಹೋಗಿ ನೋಡಬೇಕು ಅಂದ್ರೆ ticker.finology ನೋಡೋಣ. ಕಂಪನಿಯ ಹೆಸರು ಮೊದಲಿಗೆ P&L ಬಗ್ಗೆ ನೋಡೋಣ. ನೋಡಿ, P&L ಯಾವ ತರ ಇದೆ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, ನೆಟ್ ಸೇಲ್ಸ್ 2600 ಕೋಟಿ, 2200 ಕೋಟಿ, 3900 ಕೋಟಿ ಅಂಡ್ ಜೊತೆಗೆ 5700, 5000, ಅಂದ್ರೆ ಇನ್ಕ್ರೀಸಿಂಗ್ ಅಲ್ಲೇ ಇದೆ ಯಾವುದು ರೆವೆನ್ಯೂ ಅಥವಾ ಟೋಟಲ್ ಸೇಲ್ಸ್ ಅನ್ನಬಹುದು. ನೆಟ್ ಪ್ರಾಫಿಟ್ ಗೆ ಬಂದ್ರೆ 2020ರ ಲಾಸ್ ಅಲ್ಲಿ ಇದೆ 20 ಕೋಟಿ. ಅದಾದ ಮೇಲೆ ಲಾಸ್ಟ್ 4 ವರ್ಷನೂ ಕೂಡ ತುಂಬಾ ಗ್ರಾಜುವಲಿ ಇನ್ಕ್ರೀಸ್ ಇದೆ ಪ್ರಾಫಿಟ್. ನೋಡಿ, 140 ಕೋಟಿ, 700, 793, 900 ಕೋಟಿ ನೆಟ್ ಪ್ರಾಫಿಟ್ ಇದೆ. ಸೊ ಕಂಪನಿ is good ಅಂತ ಹೇಳಬಹುದು. ಈಗ ಪಿ ಮತ್ತೆ PB ಬರೋಣ. ತುಂಬಾ ಜನಕ್ಕೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಅನ್ಕೊಳ್ತೀನಿ, ಪಿ ಅಂದ್ರೆ ಏನು, PB ಅಂದ್ರೆ ಏನು, ಬಟ್ ಹಂಗೆ ತುಂಬಾ ಸಂಕ್ಷಿಪ್ತವಾಗಿ ಹೇಳ್ತೀನಿ ನೋಡಿ. ಈ ಕಂಪನಿಯ ಪಿ ಎಷ್ಟಿದೆ ಅಂದ್ರೆ 10 ಇದೆ. ಅಂದ್ರೆ ಈ ಕಂಪನಿಯಲ್ಲಿ ಅಥವಾ ಈ ಕಂಪನಿ 1 ರೂಪಾಯಿಯನ್ನ ಗಳಸಕ್ಕೆ 10 ರೂಪಾಯಿಯನ್ನ ಇನ್ವೆಸ್ಟ್ಮೆಂಟ್ ಮಾಡತ್ತೆ ಅಥವಾ ಖರ್ಚು ಮಾಡತ್ತೆ ಅಂತ ಅರ್ಥ. ಸೊ ಪಿ ಹತ್ತತ್ರ ಒಂದ್ 60ಕ್ಕಿಂತ ಕಡಿಮೆ ಇದ್ರೆ ತುಂಬಾ ಒಳ್ಳೇದು. ರಾಕೇಶ್ ಜುಂಜುನ್ವಾಲಾ ಅವರು ಪಿ 60 ಮೇಲಿದ್ರೆ ಯಾವ್ದು ತಗೊಳ್ತಾನೆ ಇರ್ಲಿಲ್ಲ. So P is also very important. ಎರಡನೇದು PB ಬರೋಣ. PB ಅಂದ್ರೆ ಆಕ್ಚುಯಲ್ ವ್ಯಾಲ್ಯೂ ಏನಿದೆ, ಮಾರ್ಕೆಟ್ ಪ್ರೈಸ್ ಏನಿದೆ ನೋಡಿ. ಈ ಕಂಪನಿಯ ಆಕ್ಚುಯಲ್ ವ್ಯಾಲ್ಯೂ ಅಂದ್ರೆ ಬುಕ್ ವ್ಯಾಲ್ಯೂ 428 ಇದೆ.
ಅಂಡ್ ಪ್ರೆಸೆಂಟ್ ಶೇರ್ ಪ್ರೈಸ್ ಹತ್ತತ್ರ 669 ಇದೆ, ಅಂದ್ರೆ 1.5 ಪಟ್ಟು ಜಾಸ್ತಿ. ಎಕ್ಸಾಂಪಲ್, ಇವತ್ತೇ ಕಂಪನಿಗೆ ಏನಾದ್ರೂ ಪ್ರಾಬ್ಲಮ್ ಆಗಿ ಮುಚ್ಚಿ ಹೋದ್ರೆ ನಿಮಗೆ 428 ರೂಪಾಯಿ ಕೊಡ್ತಾರೆ. ಅಂದ್ರೆ ಆಕ್ಚುಯಲ್ ವ್ಯಾಲ್ಯೂಗಿನ ಒಂದು ಹತ್ತತ್ರ 50% ಜಾಸ್ತಿ ಕೊಟ್ಟು ತಗೋತಿದ್ದೀರಾ ಅಂತ ಅರ್ಥ. ನಾರ್ಮಲಿ PB 20ರಿಂದ 30 ಒಳಗಡೆ ಇದ್ರೆ ತುಂಬಾ ಒಳ್ಳೇದು ಅಂತ ಕರಿತೀವಿ. ಇನ್ಫೋಸಿಸ್ ಇದೆಲ್ಲ 20, 25 ಹತ್ತತ್ರ ಇದೆ. ಸೊ ಈ ತರದ್ದು 1.5 is too good ಅಂತ ಹೇಳ್ಬೋದು. So fundamentally company is really good. Technical analysis ಬರೋಣ. ಈ ಕಂಪನಿ ಏನ್ ಮಾಡುತ್ತೆ ಅಂದ್ರೆ ಸ್ಟೀಲ್ ಮತ್ತೆ ಐರನ್ ಪ್ರಾಡಕ್ಟ್ಸ್ ಅನ್ನ ಮಾಡುತ್ತೆ. This is good. And ಹೋಗ್ತಾ ಹೋಗ್ತಾ ಅಂತ ನಿಮ್ಗೆ ಎಲ್ರಿಗೂ ಗೊತ್ತು, ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ, ಆಟೋಮೊಬೈಲ್ಸ್ ಅಲ್ಲಿ ಈ ಒಂದು ಸೆಕ್ಟರ್ ಪ್ರಾಡಕ್ಟ್ ಕಂಪನಿಗಳು ತುಂಬಾ ಗ್ರೋತ್ ಆಗ್ತಿದೆ. ಈ ಕಂಪನಿಗಳು most of the time loss ಅನ್ನೋದು ತುಂಬಾ ಕಡಿಮೆ. ಸೊ ಟೆಕ್ನಿಕಲ್ ವೈಸ್ ನಾವು ಹೋದಾಗ್ಲೂ ಕೂಡ ಡೈಲಿ ಚಾರ್ಟ್ ಅನ್ನ ನಾನು ಡ್ರಾ ಮಾಡಿದೀನಿ, ಮಹಾರಾಷ್ಟ್ರ ಸೀಮ್ಲೆಸ್ ಅಂತ, ಸರಿನಾ? ಸೊ ನೀವು ನೋಡಿದ್ರೆ ಮಹಾರಾಷ್ಟ್ರ ಸೀಮ್ಲೆಸ್ ಕಂಪನಿ ಸ್ನೇಹಿತರೆ ಪ್ರೆಸೆಂಟ್ ಆಗಿ ಸೈಡ್ ವೇಸ್ ಅಲ್ಲಿ ಇದೆ. ನೀವೇನಾದ್ರೂ ಬೈ ಮಾಡಬೇಕು ಅಂದ್ರೆ ಇವತ್ತು ನಾಳೆ ಬೈ ಮಾಡಬೇಡಿ. 708ರ ಮೇಲೆ ಹೋದ್ರೆ, ಅಂದ್ರೆ 710ರ ಮೇಲೆ ನೀವು ಎನಿ ಟೈಮ್ ಬೈ ಮಾಡಬಹುದು ಲಾಂಗ್ ಟರ್ಮ್ ಹೂಡಿಕೆಗೆ. ಸರ್, ನಾಳೆ ಬೈ ಮಾಡಿದ್ರೆ ಏನಾಗತ್ತೆ? ಏನ್ ರಾಂಗ್ ಇಲ್ಲ, ಬಟ್ ಫಂಡಮೆಂಟಲ್ ಜೊತೆ ಟೆಕ್ನಿಕಲ್ ಏನ್ ಹೇಳುತ್ತೆ, ಈಗ ಸೈಡ್ ವೇಸ್ ಅಲ್ಲಿ ಇದೆ, 710ರ ಮೇಲೆ ಹೋದ್ರೆ ನಿಮಗೆ ಪರ್ಫೆಕ್ಟ್ ಆಗಿರೋ ಬೈಯಿಂಗ್ ಅಪರ್ಚುನಿಟಿ ಸಿಗುತ್ತೆ ಅಂತ ಈ ಕಂಪನಿಯ ಚಾರ್ಟ್ ಹೇಳ್ತಿದೆ ಅಂತ ನಾವು ಹೇಳ್ಬಹುದು. ಸೊ ಹಾಗಿದ್ರೆ ಓವರ್ ಆಲ್ ಆಗಿ ಟೆಕ್ನಿಕಲಿನೂ ಕೂಡ ಕಂಪನಿ ಏನ್ ಹೇಳ್ತಿದೆ ಅಂದ್ರೆ ಪ್ರೆಸೆಂಟ್ ಅಲ್ಲಿ ಸೈಡ್ ವೇಸ್ ಇದೆ. ನಮ್ಮ ಅಬ್ಸರ್ವೇಷನ್ ಪ್ರಕಾರ ಬೈ ಅಬೋ 710 ಓನ್ಲಿ ಅಂತ ಹೇಳಬಹುದು ಫಾರ್ ಬೇಗ ಪ್ರಾಫಿಟ್ ಬರಕ್ಕೆ. ಅಬ್ಸರ್ವ್ ಮಾಡಿ ಚಾರ್ಟ್ ಅನ್ನ, 710ರ ಮೇಲೆ ಯಾವಾಗ ಹೋಗುತ್ತೋ ಅವಾಗ ನೀವು ಬೈ ಮಾಡಿದ್ರೆ ಒಂದು ಲಾಂಗ್ ಟರ್ಮ್ ಹೂಡಿಕೆಗೆ 1 ವರ್ಷ, 5 ವರ್ಷ, 10 ವರ್ಷ ಇಡಬಹುದು. ಇಲ್ಲ ಸರ್, ಶಾರ್ಟ್ ಟರ್ಮ್ ಗೇನಿಗೆ ಅಂತ ನೀವ್ ಅನ್ಕೊಂಡ್ರೆ ಬೈ ಅಬೋ 710. ಸ್ವಿಂಗ್ ಟ್ರೇಡಿಂಗ್ ಗೆ ನಿಮ್ಮ ಮೊದಲನೇ ಟಾರ್ಗೆಟ್ ಏನಾಗುತ್ತೆ ಅಂದ್ರೆ 837 ಒಂದನೇ ಟಾರ್ಗೆಟ್ ಆಗತ್ತೆ, 938 ಎರಡನೇ ಟಾರ್ಗೆಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದೇ ತರ ನೀವು ಕನ್ನಡದಲ್ಲಿ ಸ್ಟಾಕ್ ಮಾರ್ಕೆಟ್ ನ ಕಂಟೆಂಟ್ ಬಗ್ಗೆ, ಫಂಡಮೆಂಟಲ್ ಅನಾಲಿಸಿಸ್, ಟೆಕ್ನಿಕಲ್ ಅನಾಲಿಸಿಸ್ ಹತ್ತತ್ರ ಷೇರು ಮಾರುಕಟ್ಟೆಯ ಎಲ್ಲಾ ತರಹದ ಒಂದು ನಾಲೆಜ್ ಗಳಿಗಾಗಿ, ಜ್ಞಾನಕ್ಕಾಗಿ ನೀವು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗಣ ಸ್ನೇಹಿತರೆ ಮತ್ತೆ ವಿಡಿಯೋದಲ್ಲಿ. ಜೊತೆಗೆ ನಿಮಗೆ ಏನ್ ಅನ್ನಿಸ್ತು ಈ ವಿಡಿಯೋನ ನೋಡಿ, ನಿಮಗೆ ನಮ್ಮ ಚಾನೆಲ್ ಇಂದ ಹೆಲ್ಪ್ ಆಗ್ತಿದೆಯಲ್ಲ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅಭಿಪ್ರಾಯನ ಹಾಕೋದನ್ನ ಮರಿಬೇಡಿ. ಈ ವಿಡಿಯೋ ನಿಮಗೆ ಚೆನ್ನಾಗ್ ಅನ್ಸಿದ್ರೆ ಅಂಡ್ ಹೌದು ವಿತ್ ರೀಸನ್ ನಾವು ಎಕ್ಸ್ಪ್ಲೇನ್ ಮಾಡಿದೀವಿ ಅಂತ ನಿಮಗ್ ಅನ್ಸಿದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಕಲಿಯನ ಎಲ್ಲರೂ ಸೇರಿ, ಜೊತೆಗೆ ಎಲ್ಲರೂ ಸೇರಿ ಸ್ಟಾಕ್ ಮಾರ್ಕೆಟ್ ಪೊಟೆನ್ಶಿಯಲ್ ಬಗ್ಗೆ ಎಷ್ಟಾಗತ್ತಷ್ಟು ಕಲಿಯನ ಅಂತ ಹೇಳ್ತಾ ಸಿಗಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.